ನಮ್ಮ ಮುಂದಿದೆ Yamaha MT-15 bike. ನೋಡಕ್ ಮಾತ್ರ ಫುಲ್ ಸೆಕ್ಸಿ ಆಗಿದೆ. ಗಾಡಿಲಿ ಪ್ರಾಬ್ಲಮ್ ಏನಂದ್ರೆ ಗೈಸ್, 30ಕ್ಕೆ ಹೌದಲ್ಲ? ನಾನು ಪುಣ್ಯ ಮಾಡಿದಂಗೆ ಗೈಸ್. ಎಷ್ಟು Mileage ಕೊಟ್ರು ಬದಿ ಹೇಳು. LetsGo, LetsGo mileage guys. Hi, hello, ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ, ಚೆನ್ನಾಗಿರಿ. ಹಾಗೆ ಇವತ್ತು ನಮ್ಮ ಮುಂದಿದೆ, ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ, ಹೌದಾ ಗೈಸ್? ಇವತ್ತು ನಮ್ಮ ಮುಂದಿದೆ MT-15 guys. ಗಾಡಿ ಲುಕ್ಕು ನೋಡಿ ಗೈಸ್, MT-15 ಗಾಡಿ ಲುಕ್ಕು ನೋಡಿ ಗೈಸ್, ಯಾವ ಥರ ಇಟ್ಟಿದ್ದೇನೆ ಅಂತ. ಅಬ್ಬಬ್ಬ, ಫುಲ್ಲು ಸೈಕ್ ಅನ್ಕೊಳ್ಳಿ ಗೈಸ್. ನೋಡೋಕ್ಕೆ ಲುಕ್ಕು ಸಖತ್ತಾಗಿದೆ. ಬನ್ನಿ, ಒಂದು ರೌಂಡು ಲುಕ್ ನೋಡ್ಕೊಂಬನ್ನಿ, ಆಮೇಲೆ ರಿವ್ಯೂ ಮಾಡೋಣ, ಆಮೇಲೆ ಮೈಲೇಜ್ ಟೆಸ್ಟ್ ಮಾಡೋಣ. ಲುಕ್ ನೋಡಿ ಗೈಸ್, ಲುಕ್ಕು ಅಬ್ಬಬ್ಬ, ನಾನಂತೂ ಫಿದಾಗ್ಬಿಟ್ಟೆ ಈ ಗಾಡಿಗೆ. ಲುಕ್ಕು ಸಖತ್ತಾಗಿಟ್ಟಿದ್ದಾನೆ, ಆದರೆ ಪ್ರೈಸ್ ಮಾತ್ರ ಅದಕ್ಕೆ ತಕ್ಕಂಗೆ ಇಟ್ಟಿದ್ದಾನೆ ಗೈಸ್. ಹಾಗೆ ಬನ್ನಿ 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 ಗೈಸ್. ಕಂಪ್ನಿ ಕಡೆಯಿಂದ ಹೇಳಿದೆ ಈ ಗಾಡಿ ಮೈಲೇಜ್ ಎಷ್ಟಪ್ಪ ಅಂದರೆ 40-45 ಕೊಡುತ್ತೆ ಅಂತ. ಹಾಗೆ ಇವಾಗ ಹೊಡೆದು ನೋಡೋಣ. ಹೋಪ್ಫುಲಿ ನೀವು ವಿಡಿಯೋನ ಫುಲ್ ನೋಡಿದ್ರೆ ಅರ್ಥ ಆಗುತ್ತೆ ಈ ಗಾಡಿ ಎಷ್ಟು ಮೈಲೇಜ್ ಕೊಡುತ್ತೆ ಎಷ್ಟಿಲ್ಲ ಅಂತ. ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆ ತನಕ ನೋಡಿ. LetsGo guys. Guys, ಇವಾಗ ನಮ್ಮ ಮುಂದಿದೆ Yamaha MT-15 bike, 2022ರ ಮಾಡಲು, V2 version ಗಾಡಿ ಇದು. V3 ಇದೆ, V1 ಇದೆ, ಹಾಗೆ ಇದು V2 version ಗಾಡಿ. ಹಾಗೆ ಈ ಗಾಡಿ CC ಬಂದು 155 cc ಇದೆ. ಆಮೇಲೆ ಲಿಕ್ವಿಡ್ ಕೂಲ್ ಇಂಜಿನು. ಆಮೇಲೆ ಇಲ್ಲಿ ನೋಡ್ಬೋದು ಕೂಲೆಂಟ್ ಆಯಿಲ್ ಇದೆ. ಆಮೇಲೆ ಈ ಗಾಡಿಯಲ್ಲಿ ABS ನೋಡ್ಬೋದು, ಸಿಂಗಲ್ ಚಾನಲ್ ABS ಇದೆ. ಡಿಸ್ಕ್ ಬ್ರೇಕು ಎರಡು ಕಡೆ ಇದೆ, ಬಟ್ ABS ಮಾತ್ರ ಮುಂದುಲ್ದಿದೆ, ಹಿಂದುಲ್ದು ABS ಕೊಟ್ಟಿಲ್ಲ. ಬನ್ನಿ, ಬೇಕಾದ್ರೆ ತೋರಿಸ್ತೀನಿ. ಇದು ನೋಡಿ, ABS ಇದೆ, ABS ಕಾಣ್ತಾ ಇದೆ ಅಲ್ಲ. ಮುಂದುಲ್ದು ABS ಇದೆ, ಬಟ್ ಹಿಂದುಲ್ದು ABS ಕೊಟ್ಟಿಲ್ಲ, ಬರೀ ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾನೆ. ಆಮೇಲೆ ಇದರಲ್ಲೂ ABS ಎರಡು ಕಡೆ ABS ಬರುತ್ತೆ, ಆಮೇಲೆ ಒಂದೇ ಕಡೆ ABS ಬರುತ್ತೆ. ಎಲ್ಲ ವೆರೈಟಿ ಗಾಡಿನೂ ಇದೆ ಇದರಲ್ಲಿ, ಅದ್ರ ತಕ್ಕಂಗೆ ಪ್ರೈಸ್ ಕೂಡ ಇಟ್ಟಿದ್ದಾನೆ ಗೈಸ್. ಯಮಹ ಬೈಕ್ ಅಂದ್ರೆ ಒಳ್ಳೆ ಯಮ ಬೈಕ್ ಇದ್ದಂಗೆ. ಯಾಕಂದ್ರೆ ಈ ಸೀರೀಸ್ ಇಲ್ಲಿ ಯಮಹದ್ರಲ್ಲಿ 1000 cc ಮಟ್ಟ ಬೈಕ್ ಇದಾವೆ. ಹಾಗೆ ಇದರಲ್ಲಿ ಫೇಮಸ್ ಇರೋ ಬೈಕ್ ಅಂದ್ರೆ ಯಮಹದಲ್ಲಿ RM5, ಆಮೇಲೆ MT-15, ಆಮೇಲೆ FZ, ಇನ್ನೂ ತುಂಬ ಇದೆ. ಬಟ್ ಇವು ಮಾತ್ರ ಹಂಗೆ ಹೈಕ್ಳಿಗೆ ಒಳ್ಳೆ ತುಂಬ ಇಷ್ಟ ಆಗಿದ್ದ ಗಾಡಿ RM5 ಮಾತ್ರ. ಅದು ಸೈಕ್ ಗೈಸ್, ಅದು ನೆಕ್ಸ್ಟ್ ಮಾಡ್ತೀನಿ. ಅದಕ್ಕೆ ತಕ್ಕಂಗೆ MT-15 ಅಷ್ಟೇ ಗೈಸ್. ಅದು ಮಾತ್ರ ಹುಡುಗರು ಹೆಂಗೆ ಫುಲ್ ಮನಸ್ಸು ಕದ್ಬಿಟ್ಟಿದೆ. ಲುಕ್ಕೇ ಆ ಥರ ಇಟ್ಟಿದೆ, ನೋಡಕ್ಕೆ ಮಾತ್ರ ಫುಲ್ ಸೆಕ್ಸಿ ಆಗಿದೆ. ನನಗೂ ಗಾಡಿ ಇಷ್ಟ ಆಯಿತು. ಹಾಗೆ ಪ್ರೈಸ್ ಮಾತ್ರ ಒಳ್ಳೆ ಸಖತ್ತಾಗಿ ಹೆವಿ ಇಟ್ಟಿದ್ದಾನೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಗೈಸ್ ಎರಡರ ಮೇಲೇನೆ ಇದೆ ಗೈಸ್. MT-15 ಅಲ್ಲೇ ತುಂಬಾ ಸೀರೀಸ್ ಇದೆ. ಅಂದ್ರೆ MT-15 ಬರುತ್ತೆ, MT 125 ಬರುತ್ತೆ, ಆಮೇಲೆ MT 250 ಬರುತ್ತೆ. ತುಂಬಾ ಸೀರೀಸ್ ಇದೆ ಗೈಸ್. ಅದರಲ್ಲೂ ಫೇಮಸ್ ಅಷ್ಟೇ ಹೇಳ್ತಿದ್ದೀನಿ. ಜಸ್ಟ್ ಇವಾಗ MT-15 ಬಗ್ಗೆ ಅಷ್ಟೇ ಹೇಳೋಣ. ತುಂಬಾ ಸೀರೀಸ್ ಬರುತ್ತೆ. ಆಮೇಲೆ ಇದರಲ್ಲೂ 1000 cc ಇದೆ ಅಥವಾ 900 ccದು ಬರುತ್ತೆ. ಆಮೇಲೆ RM5 ಅದರಲ್ಲೂ R1M ಅದು 1000 cc bike ಬರುತ್ತೆ. ತುಂಬ ಗೈಸ್, 1000 cc bike maintain ಮಾಡಿದೆ ಅಂದರೆ ಅದ್ರಡಿಗೆ step by step by step by step CC ತಕ್ಕಂಗೆ ಒಂದೊಂದು ಗಾಡಿ ಬಿಟ್ಟಿದ್ದಾನೆ. ಅದರಲ್ಲೂ 155 ccಲಿ ಈ ಗಾಡಿ ಮಾತ್ರ ಫುಲ್ ಫೇಮಸ್ ಆಗಿದೆ, ಫುಲ್ ಕ್ರೇಜ್ ಇದೆ ಗೈಸ್. ಈ ಗಾಡೀಲಿ 10 ಲೀಟರ್ ಫ್ಯೂಲ್ ಕೆಪಾಸಿಟಿ ಇದೆ. ಆಮೇಲೆ 6 ಗೇರ್ ಬರುತ್ತೆ. ಆಮೇಲೆ ಇದ್ರ BHP ಬಂದ್ಬಿಟ್ಟು ಗೈಸ್ 18 ಇದೆ. ಆಮೇಲೆ ಟಾರ್ಕು 14 ಇದೆ. ಹಾಗೆ ಟಾರ್ಕು ಚೆನ್ನಾಗಿದೆ, BHPನೂ ಚೆನ್ನಾಗಿದೆ, ಗಾಡಿನೂ ಚೆನ್ನಾಗಿದೆ. ಒಳ್ಳೆ ತಕ್ಕ ಮಟ್ಟಿಗೆ ಕಾಲೇಜ್ ವಿಲೇಜ್ ಹುಡುಗರಿಗೆ ಏಳು ಮಾಡಿಸಿದ ಗಾಡಿ. ಯಾಕಂದ್ರೆ ಎಷ್ಟೋ ಜನರು ಮಾಡಿಫೈ ಮಾಡಿಸ್ತಾರೆ ಗೈಸ್. ಈ ಗಾಡಿಗೆ ಮಾಡಿಫೈ ಮಾಡ್ಸೋದೇ ಬೇಡ, ಮಾಡಿಫೈ ತರನೇ ಗಾಡಿ ಇದೆ. ಆಮೇಲೆ ಬನ್ನಿ ಗೈಸ್, ಇದ್ರ ಮುಂದೆ ನೋಡಿ, ಮುಂದೆ ಲುಕ್ ಗೈಸ್. ಈ ಗಾಡಿಲಿ LED headlamp project ಇದೆ. ಆಮೇಲೆ ಕಣ್ಣು ಗೈಸ್, ಕಣ್ಣು ಕೂಡ LED ಇದೆ. ಆಮೇಲೆ ಇಂಡಿಕೇಟರ್ LED ಕೊಟ್ಟಿಲ್ಲ, ಇವಾಗ ಬಿಟ್ಟಿದ್ದಾನಲ್ಲ V3 V4, ಅದರಲ್ಲಿ ಮಾತ್ರ LED indicator ಕೊಟ್ಟಿದ್ದಾನೆ. ಫುಲ್ ಅದರಲ್ಲಿ ಸ್ವಲ್ಪ ಫುಲ್ ಅಪ್ಡೇಟ್ ಎಲ್ಲ ಮಾಡಿ ಅಷ್ಟೇ ಪ್ರೈಸ್ ಹೈ ಮಾಡಿದ್ದಾನೆ. ಹಾಗೆ ಬನ್ನಿ ಗೈಸ್, ಇವಾಗ LED ಇದು ನೋಡಿದ್ರಲ್ಲ, ಡಿಸ್ಪ್ಲೇ ಒಂದು ನೋಡ್ಕೊಂಡ್ ಬಂದ್ಬಿಡಿ ಗೈಸ್. ಈ ಗಾಡಿಲಿ ನೋಡ್ಬೋದು ಫುಲ್ ಡಿಸ್ಪ್ಲೇ ಡಿಜಿಟಲ್ ಇದೆ. ಆಮೇಲೆ ಇದು RPM, ಇದು ಸ್ಪೀಡ್ ಎಷ್ಟು ಹೋಗುತ್ತೆ ಎಷ್ಟಿಲ್ಲ ಅಂತ. ಆಮೇಲೆ ಇದು ಫ್ಯೂಲು, ಆಮೇಲೆ ಇದು ಟ್ರಿಪ್ 1 ಟ್ರಿಪ್ 2, ಆಮೇಲೆ ಗೇರ್ ಇಂಡಿಕೇಟರ್, ಆಮೇಲೆ ಹೊಸ ವರ್ಷನಲ್ಲಿ ಬ್ಲೂಟೂತ್ ಕನೆಕ್ಷನ್ ಇದೆ. ಆಮೇಲೆ ಇದು ಇಷ್ಟು ಡಿಸ್ಪ್ಲೇ ಆಯಿತು ಗೈಸ್. ಆಮೇಲೆ ಇನ್ನೊಂದು ಈ ಗಾಡೀಲಿ ಪ್ರಾಬ್ಲಮ್ ಏನಂದ್ರೆ ಗೈಸ್, ಯಾಕೆ ಈ ಥರ ಕೊಟ್ಟಿದೆ ಅಂತ ನನಗೂ ಗೊತ್ತಿಲ್ಲ. ಇಲ್ಲಿ ನೋಡಿ ಗೈಸ್, ಹಾರ್ನ ಇಂಡಿಕೇಟರ್ನ ಉಲ್ಟಾ ಪಟ ಕೊಟ್ಟಿದ್ದಾನೆ. ಕೆಳಗೆ ಹಾರ್ನ್ ಕೊಡೋಬಿಟ್ಟು ಮ್ಯಾಗ ಹಾರ್ನ್ ಕೊಟ್ಟಿದ್ದಾನೆ, ಇಂಡಿಕೇಟರ್ ಕೆಳಗೆ ಕೊಟ್ಟಿದ್ದಾನೆ. ಇದು ಒಂದು ಉಲ್ಟಾ ಪಟ. ನನಗಂತೂ ಈ ಬೈಕ್ ಹೊಡೆಯುವಾಗ ಇದು ಭಾಳ ಕನ್ಫ್ಯೂಸ್ ಆಗಿದೆ ಗೈಸ್. ಇದು ಬಿಟ್ಟರೆ ಗಾಡೀಲಿ ಮತ್ತೇನಿಲ್ಲ ಗೈಸ್. ಆಮೇಲೆ ಹಿಂದೆ ನೋಡ್ಬೋದು, ಇದನ್ನ ಆರಾಮ್ ಟೈಲ್ ಟೆಡ್ಡಿ ಮಾಡಿಸ್ಬೋದು. ಇದನ್ನೇನಾದ್ರು ಉಚ್ಚಿದ್ರೆ ಟೈಲ್ ಟೆಡ್ಡಿ ಮಾತ್ರ ಒಳ್ಳೆ ಸಖತ್ತಾಗುತ್ತೆ. ಹಾಗೆ ಗೈಸ್, ಈ ಗಾಡಿದು ಇಂಜನ್ ಗಾರ್ಡ್ ನೋಡ್ಬೋದು, ಒಳ್ಳೆ ಸೇಫ್ಟಿಯಾಗಿ ಒಳ್ಳೆ ಫಿನಿಶಿಂಗ್ ಟಚ್ ಒಳ್ಳೆ ಸಖತ್ತಾಗಿ ಇಟ್ಟಿದ್ದಾನೆ. ಆಮೇಲೆ ಈ ಗಾಡಿಲಿ ವೇಟ್ಲೆಸ್ ಗಾಡಿ ಗೈಸ್, ವೇಟ್ ಏನು ಭಾಳ ಇಲ್ಲ, ಒಳ್ಳೆ ಸಖತ್ತಾಗಿದೆ ಗಾಡಿ ಮಾತ್ರ. ಚೋಟೋ ಚೋಟೋ ಗಾಡಿ ಇದ್ದಂಗೆ ಐತೆ, ಸಣ್ಣದು ಸಣ್ಣ ಗಾಡಿ ಇದ್ದಂಗೆ ಐತೆ. ಫುಲ್ಲು ಹಚ್ಕೊಂಡು ಚಚ್ಚಾಡ್ಬೋದು ಸಿಟಿಲಿ ಮಾತ್ರ, ಒಳ್ಳೆ ಚಚ್ಚಾಡೋ ಗಾಡಿ, ಒಳ್ಳೆ ಏಳ್ ಮಾಡಿಸಿದ ಗಾಡಿ ಗೈಸ್. ಗಾಡಿ ಸೈಲೆನ್ಸರ್ ನೋಡಿ, ಇದು ಅಂದ್ರೆ ಫುಲ್ ಸ್ಟಾಕಲ್ಲಿ ಬಂದಿದೆ. ಹಾಗೆ ಈ ಗಾಡಿದು ಸೌಂಡ್ ಕೇಳಿ ಒಮ್ಮೆ ಯಾವ ಥರ ಇದೆ ಅಂತ. ಬನ್ನಿ ಗೈಸ್, ಈಗ ಹಾಗೆ ಈ ಗಾಡಿದು ರಿವ್ಯೂ ಎಲ್ಲ ನೋಡಿರಲ್ಲ, ಇವಾಗ ಮೈಲೇಜ್ ಟೆಸ್ಟ್ ಮಾಡೋಣ ಗೈಸ್. ಇವಾಗ ನೋಡ್ಬೋದು ಗಾಡೀಲಿ ಫುಲ್ ಎಣ್ಣೆ ಖಾಲಿ ಆಗಿದೆ, ಫುಲ್ ಎಂಟಿ ಆಗಿದೆ. ಮೋಸ್ಟ್ಲಿ ಗಾಡಿ ಸ್ಟಾರ್ಟ್ ಆಗುತ್ತೆ, ಯಾಕಂದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆ ಇದೆ, ಫುಲ್ ಎಂಟಿ ಆಗಂಗೆ ಬಿಟ್ಟಿಲ್ಲ. ಯಾಕಪ್ಪ ಅಂದರೆ ಫ್ಯೂಲ್ ಇಂಜೆಕ್ಷನ್ ಎಲ್ಲ ಪಕ್ ಬುಕ್ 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 ಮಾಡುತ್ತೆ. ಆಲ್ರೆಡಿ ಎಣ್ಣೆ ಖಾಲಿ ಆಗಿದೆ. ಇವಾಗ ನೋಡ್ಬೋದು ಟ್ರಿಪ್ 1 ಟ್ರಿಪ್ 2 0 ಮಾಡಿದ್ದೀನಿ ನೋಡಿ. ಇಲ್ಲಿ ಟ್ರಿಪ್ 1 0 ಆಗಿದೆ, ಆಮೇಲೆ ಟ್ರಿಪ್ 2 0 ಆಗಿದೆ. ಇದು 0 ಆಯ್ತಲ್ಲ. ಇವಾಗ 1 ಲೀಟ್ರ್ ಪೆಟ್ರೋಲ್ ಹಾಕುವ, LetsGo ಹೋಗುವ. ಬನ್ನಿ ಗೈಸ್, ಇವಾಗ ಪೆಟ್ರೋಲ್ ತಂದಿದ್ದೀನಿ ಗೈಸ್. ಇವಾಗ ನೋಡ್ಬೋದು ಗಾಡಿಗೆ ಆಲ್ರೆಡಿ 1 ಲೀಟ್ರ್ ಪೆಟ್ರೋಲ್ ಹಾಕಿದ್ದೀವಿ. ಬನ್ನಿ ಇವಾಗ LetsGo ಹೋಗುವ. ಗಾಡಿಗೆ 1 ಲೀಟ್ರ್ ಪೆಟ್ರೋಲ್ ಆಯಿತು, ಇವಾಗ ಗಾಡಿ ತೊಗೊಂಡು ಹೋಗೋಣ. ಹಾಗೆ ಗಾಡಿ ಸ್ಪೀಡ್ ಗೈಸ್ 100 ಗೈಸ್, 100ನಾಗ ಫುಲ್ ಚಚ್ಚಾಡೋದು. ಇವಾಗ ಬನ್ನಿ ಹೋಗುವ. ಇವಾಗ ನೋಡ್ಬೋದು ಗೈಸ್, ಗಾಡಿಗೆ 1 ಲೀಟರ್ ಪೆಟ್ರೋಲ್ ಹಾಕಿದ್ದು ನೋಡಿರಿ. ಇವಾಗ LetsGo guys, ಬನ್ನಿ ಹೋಗುವ. ಫುಲ್ ಗಿಚ್ಚು ಗಿಲಿ ಗಿಲಿ ಅನ್ಕೊಳ್ಳಿ. ಹಾಗೆ MT15 lovers ಗಡಗಡ ಶೇರ್ ಮಾಡಿ. ಆಮೇಲೆ R15 ಬೇಕಂದ್ರೆ ಕಮೆಂಟ್ ಮಾಡಿ, ಆಮೇಲೆ FZ ಬೇಕಂದ್ರೆ ಕಮೆಂಟ್ ಮಾಡಿ, ಹಾಗೆ 1000 cc bike ಬೇಕಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸಾಯಂಕಾಲ ಯಾವಾಗ ಚಾ ಮಾಡಿಸ್ತಿ?
ಈಗೆಲ್ಲ ಸರಿಗೆಲ್ಲ ಏನೋ ಬರ್ತದೆ.
ಎಲ್ಲ ಕಾಣ ಅಡಗಲೇ ಪಕ್ಕ ಗಾಡಿನ ಹೊಡ್ಯಕ್ ಬರಲ್ಲಪ್ಪ ಜನಕ್ಕ.
ನೋಡಲ್ಲ ವಾಟ್ ಬಂದು ಏನ್ ಮಾಡಿ
ನೋಡ, ಆ ಕಡೆ ಈ ಕಡೆ ಒಳ್ಳಾಡ್ತಾರ.
ಅವತ್ತ.
ಆ್ಯಕ್ಚುಲಿ ಗಾಡಿದು ಮುಂದೂಲ್ ಏರ್ ಕಮ್ಮಿ ಇದೆ ಗೈಸ್, ಏರು ಮ್ಯಾಟ್ರ್ ಆಗುತ್ತೆ ಮೈಲೇಜ್ ಟೆಸ್ಟ್ಗೆ. ಅದಕ್ಕೆ ಇಲ್ಲೇ ಬಂದು ಏರ್ ಹಿಡಿಸ್ತಾ ಇದೀವಿ. ಏರು ಮ್ಯಾಟ್ರ್ ಆಗುತ್ತೆ ಮೈಲೇಜ್ ಟೆಸ್ಟ್ಗೆ, ಅದಕ್ಕೆ ಏರು ಭಾಳ ಕಮ್ಮಿ ಐತಿ. ಅದಕ್ಕೆ ಎರಡು ಏರ್ ಚೆಕ್ ಮಾಡ್ಕೊಂಡು ಹೋಗುವ ಇವಾಗ. 30ಕ್ಕೆ ಹೌದಿಲ್ಲ? 35.
ಕಾಲೇಜ್ ಹೋಗ್ಕೊಂತ.
ಬರ್ತಲೇ ತಮ್ಮ. ಗಾಯ್ಸ್, ಫೈನಲ್ ಆಗಿ MT ಬೈಕ್ದು ಮೈಲೇಜ್ ಟೆಸ್ಟ್ ಎಲ್ಲ ಮುಗೀತು. ಗಾಡಿ ಮಾತ್ರ ಕಂಫರ್ಟಬಲ್ಗೆ ಒಳ್ಳೆ ಸಖತ್ತಾಗಿದೆ. ಎಷ್ಟು ಲಾಂಗ್ ಬೇಕಾದ್ರೂ ತಗೊಂಡು ಹೋಗ್ಬೋದು. ಕಾಲೇಜ್ ಹುಡುಗರಿಗೆ ಏಳ್ ಮಾಡಿಸಿದ ಗಾಡಿ ಒಳ್ಳೆ ಸಖತ್ತಾಗಿದೆ. ಮೈಲೇಜ್ ಒಳ್ಳೆ ಸಖತ್ತಾಗಿ ಬಂದಿದೆ. ಮೈಲೇಜ್ ಬನ್ನಿ ತೋರಿಸ್ತೀನಿ ಅಂತೆ. ಹಾಗೆ ಗೈಸ್, ಇನ್ನೊಂದು ವಿಚಾರ ಹೇಳ್ಬೇಕಂತ ನಿಮಗೆ. Guys, for the first time JCB ಹೊಡೆದೆ ಗೈಸ್. ಎಷ್ಟು ನಂಬಿಕೆ ಇಟ್ಟು ಒಬ್ರು ನಮ್ಗೆ ಮೇಲೆ ಗಾಡಿ ಕೊಡ್ತಾರೆ ಅಂದ್ರೆ ಗೈಸ್, ಅದು ಬೆಳೆಸ್ಬೇಕು ಗೈಸ್ ಫಸ್ಟ್. ನಿಜ ಹೇಳಿ ಗೈಸ್, ಈ ಗಾಡಿ ನಂದಲ್ಲ. ಯಾವ ಗಾಡಿ ನಾನು ಇಷ್ಟು ದಿನ ರಿವ್ಯೂ ಮಾಡಿದನಲ್ಲ, NS ಬಿಟ್ರೆ ಯಾವ ಗಾಡಿ ನಂದಲ್ಲ. ನಂಬಿಕೆ ಇಟ್ಟು ಗಾಡಿ ಕೊಡ್ತಾರೆ ಅಂದರೆ ನಾನು ಪುಣ್ಯ ಮಾಡಿದಂಗೆ ಗೈಸ್. ಎಷ್ಟು ಪುಣ್ಯ ಅಂದರೆ ನನಗೆ ಖುಷಿ ಆಗ್ತಿದೆ ಗೈಸ್. ಸುಳ್ಳಲ್ಲ, 40-45 ಲಕ್ಷ JCB ಹೊಡ್ಯಕ್ಕೆ ಬರಲ್ಲ, ಏನು ಬರಲ್ಲ. ಫಸ್ಟ್ ಟೈಮ್ ಹತ್ತಿದೆ ಅಂದರೆ ಯಾರು ಕೊಡ್ತಾರೆ ಹೇಳಿ ಗೈಸ್. ಕ್ಲಿಪ್ ಹಾಕಿರ್ತೀನಿ ನೋಡಿ. ತಗೋಣ ನೀನು.
ನೀನು ಆತ.
ಯಪ್ಪ, ಫಸ್ಟ್.
ಏನಾಗಲ್ಲ ತಗೋಣ, ನಾನು ನೀನು ಯಾಕೆ ತಲೆ ಕೆಡ್ಸಂತ? ಆ ಕಡೆ ತುಳಿ ಅಣ್ಣ, ರೇಸ್ ಅದು.
ಇದು ರೇಸ.
ಎರಡು ಬ್ರೇಕ್ ಅಣ್ಣ.
ಯಾಕೆ ಹೊಡಿತಲ್ಲ ರೋಡ ಐತೋ ನಾನು.
ನೋಡಿ ಅಣ್ಣ.
ಎಡ ಜೀವನ ಪವಾಡ ನೋಡ ನಂದು.
ಅದಕ್ಕೆ ಅಣ್ಣ.
ಹಿಂದೂ ಮಾಡ್ಕ್ಯಾಣ.
ಅಂತೂ ಇವತ್ತು ಜೆಸಿ ಬಡಿಯಕ್ಕೆ ಮಾಡ್ಬಿಟ್ಟಲ್ಲ ಅಣ್ಣ.
ಏ ಹೊಡಿಬೇಕಣ್ಣ, ಎಲ್ಲ ಮಾಡ್ಬೇಕು ಇಲ್ಲಿ.
ಹೆಂಗೈತೆ ಅಣ್ಣ ವರ್ಕ್?
ಏ ಚೆನ್ನಾಗೈತೆ ಅಣ್ಣ.
Thanks. ಇದಾವ್ರಲ್ಲ.
ಇದವರ.
ನನಗಂತೂ ಫುಲ್ ಖುಷಿ ಆಗ್ತಿದೆ ಗೈಸ್. ಹಾಗೆ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾರು ಕೇಳಿದ್ರು ಗಾಡಿ ಕೊಡ್ತಾರೆ, ಮೈಲೇಜ್ ಟೆಸ್ಟ್ಗೆ ಎಲ್ಲ ಏನೋ ಒಂದು ಗಾಡಿ ಕೇಳಿದ್ರು ಗಾಡಿ ಕೊಟ್ಟು ಹೆಲ್ಪ್ ಮಾಡ್ತಾರೆ ಗೈಸ್. ಆ್ಯಕ್ಚುಲಿ ಎಲ್ಲ ತುಂಬ ಹೆಲ್ಪ್ ಮಾಡ್ತಾರೆ ಗೈಸ್. ಇಲ್ಲಿದ್ದ ನಿಮಗೆಲ್ಲ thanks ಹೇಳ್ತೀನಿ ಗೈಸ್. ತುಂಬ ತುಂಬ ಖುಷಿ ಆಗ್ತಿದೆ ಗೈಸ್. ಹೇಳ್ಕೊಳೋದಾಗುತ್ತೆ, ಅಷ್ಟು ಖುಷಿ ಆಗ್ತಿದೆ. ಬನ್ನಿ ಗೈಸ್, LetsGo. ನಿಮಗೆಲ್ಲ ಇಲ್ಲಿದ್ದಾನ ಒಂದು ಧನ್ಯವಾದಗಳು ಗೈಸ್. ಬನ್ನಿ ಇವಾಗ ಮೈಲೇಜ್ ಎಷ್ಟು ಬಂದಿದೆ ಅಂತ ಚೆಕ್ ಮಾಡೋಣ. ಹೇಳೋಣ ಎಷ್ಟು ಬಂತ ಹೇಳೋಣ.
42, 43.
ಮತ್ತೆ ಕರಿ ಆತ ಆತ ಇದಾನಲ್ಲ ಅಲ್ಲೇ ಹೇಳ್ಯಾನ. ಎಷ್ಟು ಬಂತ ಹೇಳೋಣ ಇವತ್ತು ಹೇಳಿ ಫೈನಲ್ ಆಗಿ ಹೇಳ್ತಾನೆ ಇದೆಯಲ್ಲ. ಎಷ್ಟು ಬಂತು? ಹಾಂ, ಎಷ್ಟಣ್ಣ?
ಬಿರಿಯಾನಿ ತಿನ್ನಿಸ್ತೀಯ ಹೇಳ್ತೀನಿ.
ಹಾಂ, ಬಿರಿಯಾನಿ ಪಕ್ಕ ಅಣ್ಣ.
ಹಾಂ, 42, 43, 42, 40,
ಹಾಂ ಹಾಂ, ಒಂದು ಹೇಳ್ಬೇಕು ಬಿರಿಯಾನಿ ಹಂಗಾರೆ. ಮತ್ತೆ ನಾನು ಬಿರಿಯಾನಿ ಪೀಸ್ ಅಂತ ನೋಡ ಆಮೇಲೆ.
42, 43 ನೋಡು, 42.
ಒಂದಣ್ಣ ಹೇಳಣ್ಣ, ಅದು ಎಷ್ಟು ಮೈಲೇಜ್ ಕೊಡ್ತೈತೆ ಹೇಳ.
ಯಾವ್ದು?
ಇದು ನಿನ್ನ ಗಾಡಿ ಹೋದ್ರ ಓನರ್ ಗೈಸ್.
ಹೋಯ್ತಾನ ಕೇಳ.
ದಿನ ವರ್ಕ್ ಮಾಡಿ ಹೋಯ್ತಾನ. ಎಷ್ಟು ಮೈಲೇಜ್ ಕೊಟ್ರು ಬದು ಹೇಳು.
ಇದು 45ರಿಂದ 50 ಕೊಟ್ಟಿರುತ್ತೆ ನೋಡಪ್ಪ, ಇನ್ನು ಕಮ್ಮಿ ಆಯ್ತು.
ಏ ಅಂದ್ರ ಲೋಕಲ್ ಅಡ್ಡಾಡೇವಿ, ಎಲ್ಲಿ ಸಿಟಿ ಒಟ್ಟ ಬರೀ ಅಡಗಲೆಗೆ ತಿರ್ಗಾಡೇವಿ.
40.
40 ಸಿಟಿ ಇದು ಹೈವೇಗೆ ಹೋದ್ರೆ
ಒಂದು 45ರಿಂದ 56 ಬರ್ತೈತೆ.
ಈ ಗಾಡಿ MT bike ಏನು ಮಾಡಿದೇವೆ ಅಂದ್ರೆ ಫುಲ್ ಕೆಲಸ ಇತ್ತು, ಅದಕ್ಕೋಸ್ಕರ ಫುಲ್ ಲೋಕಲ್ ಅಂದರೆ ಸಿಟಿಲೇ ತಿರುಗಾಡಿದೀವಿ. ಎಲ್ಲಿ ಹೈವೇಗೆ ತಗೊಂಡೋಗಿಲ್ಲ, ಯಾವ ರೋಡಿಗೆ ತಗೊಂಡೋಗಿಲ್ಲ, ಮೇನ್ ರೋಡಿಗೆ ತಗೊಂಡು ಏನೂ ತಗೊಂಡಿಲ್ಲ, ಬರೀ ಸಿಟಿಯಲ್ಲಿ ತಿರುಗಾಡಿದೀವಿ. ತುಂಬ ಕೆಲಸ ಇತ್ತು, ಇದೇ ಗಾಡಿ ತಗೊಂಡು ಎಲ್ಲ ಕೆಲಸ ಮುಗಿಸಿದ್ವಿ. ಫುಲ್ ಸಿಟಿ ಲೆವೆಲ್ಗೆ ಮಾಡಿದ್ದಾರೆ ಗೈಸ್. ಹಾಗೆ ಸಿಟಿಯಾಗ ಎಷ್ಟು ಬಂದಿದೆ ಮೈಲೇಜ್ ಅಂತ ನೋಡುವ guys. LetsGo mileage guys. ನೋಡಿ ಗೈಸ್, 41 ಮೈಲೇಜ್ ಬಂದಿದೆ. ಇನ್ನೂ 1 ಕಿಲೋಮೀಟ್ರ್ ಓಡುತ್ತೆ ಅಂದರೆ 42 ಮೈಲೇಜ್ ಬಂದಿದೆ ಗೈಸ್. MT ಬೇಕು ಅದು ಸಿಟಿ ರೈಡಲ್ಲಿ ಅಷ್ಟೇ ಗೈಸ್. ಮತ್ತು ಹೈವೇಗೆ ಹೋದರೆ ನನ್ನ ಪ್ರಕಾರ ಹೈವೇಗೆ ಹೋದರೆ ಒಂದು 47, 50, 50 ರೇಂಜ್ಗೆ ಬರುತ್ತೆ ಗೈಸ್. ಯಾಕಂದರೆ ಫುಲ್ ಕಂಡೀಷನ್ ಆಗಿತ್ತು ಅಂದರೆ ಹೊಸ ಬೈಕ್ ಮಾತ್ರ ಪಕ್ಕ 50 ಬರುತ್ತೆ ಗೈಸ್. ಯಾಕಂದರೆ ಅಷ್ಟು 155 cc ಎಲ್ಲ ಪಕ್ಕ ಮೈಲೇಜ್ ಬರುತ್ತೆ. ಹಾಗೆ MT lovers, MT ತಗೊಳ್ಳೋರು, ಹಾಗೆ MT MT ಅನ್ನೋರು, ಹಾಗೆ ಯಮಾ ಲವರ್ಸು ಯಾರಿದ್ರೆ ಶೇರ್ ಮಾಡಿ ಗೈಸ್. ಹಾಗೆ ಎಲ್ರಿಗೂ ವಿಡಿಯೋ ಇಷ್ಟ ಆಗಿರ್ಬೋದು. ಹೋಪ್ಫುಲಿ ಎಲ್ಲರೂ ವಿಡಿಯೋನ ಕೊನೆ ತನಕ ನೋಡಿದ್ದೀನಿ ಅಂದ್ಕೊಂಡಿದ್ದೀನಿ. ಇನ್ನೊಂದು ಬೈಕಿನ ಜೊತೆ ಸಿಗೋಣ. ಹಾಗೆ ಇದೇ ಥರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ MT ಅಂತ MT ನಿಮ್ಮ ಗಾಡಿ ಎಷ್ಟು MT mileage ಬಂದಂತ ಕಮೆಂಟ್ ಮಾಡಿ. ಓಕೆ ಗೈಸ್, ಇವತ್ತಿನ ನೋಡಿ ಅಷ್ಟೇ. ಇವತ್ತೇ ಸಿಗೋಣ. Bye bye, love you love you love you love you love you.